ಬಿಜೆಪಿ ದೇವನಹಳ್ಳಿ ತಾಲೂಕು ಘಟಕದ ವತಿಯಿಂದ ಜಿಲ್ಲಾ ಮತ್ತು ತಾಲೂಕು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಜನೌಷಧಿ ಕೇಂದ್ರವನ್ನು ಕಾಂಗ್ರೆಸ್ ಸರ್ಕಾರ ಮುಚ್ಚಿರುವುದನ್ನು ಖಂಡಿಸಿ ಬಿಜೆಪಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಅವರ ನೇತೃತ್ವದಲ್ಲಿ ಕಪ್ಪುಪಟ್ಟ ಧರಿಸಿ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಹೊರವಲಯದ ಸಮುದಾಯ ಆರೋಗ್ಯ ಕೇಂದ್ರದ ಮುಂಭಾಗ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಿದರು ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ ಬಡವರಿಗೆ ಔಷಧಿಗಳನ್ನು ರಿಯಾಯಿತಿ ದರದಲ್ಲಿ ಜನೌಷಧಿ ಮೂಲಕ ಕೇಂದ್ರ ಸರ್ಕಾರ ನೀಡುತ್ತಿತ್ತು ಅದನ್ನು ರಾಜ್ಯ ಸರ್ಕಾರ ಸ್ಥಗಿತಗೊಳಿಸಿದೆ ಕಾರಣ ಕೇಳಿ ಎಲ್ಲವೂ ಸರ್ಕಾರಿ ಆಸ್ಪತ್ರೆಯಲ್ಲಿ ದೊರೆಯುತ್ತದೆ ಎನ್ನುತ್ತಾರೆ ಆದರೆ ಇಲ್ಲಿ ಕನಿಷ್ಠ ಬೆಲೆಯ ಔಷಧಿ ದೊರೆಯುವುದು ಬಿಟ್ಟರೆ ಹೆಚ್ಚು ಬೆಲೆಯ ಔಷಧಿಗಳನ್ನು ಖಾಸಗಿ ಔಷಧಾಲಯಗಳಿಗೆ ಬರುತ್ತಿದ್ದಾರೆ ಇದಕ್ಕೆಲ್ಲ ಕಾರಣ ಜನೌಷಧಿ ಕೇಂದ್ರಗಳಲ್ಲಿ ಮೋದಿ ಅವರ ಭಾವಚಿತ್ರವಿರುವುದು ಸಹಿಸಲಾಗದೆ ಈ ಕೆಲಸ ಮಾಡುತ್ತಿದ್ದಾರೆ ಇದು ಸಾಂಕೇತಿಕ ಹೋರಾಟ ಜನೌಷಧಿ ತೆರೆಯದಿದ್ದರೆ ಉಗ್ರ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಎಚ್ಚರಿಸಿದರು ಬಿಜೆಪಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ ರಾಜ್ಯದಲ್ಲಿ ಅರ್ಧ ಭಾಗದಷ್ಟು ಜನ ಬಿಪಿಎಲ್ದಾರರೇ ಅವರಿಗೆ ಕಾಂಗ್ರೆಸ್ ಸರ್ಕಾರ ಬರೆ ಎಳೆದಿದೆ ಆರೋಗ್ಯ ಸಚಿವರು ನಮ್ಮಲ್ಲೇ ಎಲ್ಲ ದೊರೆಯುತ್ತದೆ ಎನ್ನುವ ಉಡಾಫೆ ಉತ್ತರಕ್ಕೆ ಧಿಕ್ಕಾರವಿರಲಿ ಅಧಿಕಾರಾವಧಿಯಲ್ಲಿ ಜನಸಾಮಾನ್ಯರಿಗೆ ಒಳಿತಾಗುವ ಕೆಲಸ ಮಾಡಬೇಕು ಅದನ್ನು ಬಿಟ್ಟು ಹೊರೆಯಾಗುವ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತಿದೆ ದೇಶದ ಯಾವ ರಾಜ್ಯದಲ್ಲೂ ಜನೌಷಧಿ ಸ್ಥಗಿತಗೊಳಿಸಿಲ್ಲ ಆದರೆ ದ್ವೇಷ ರಾಜಕಾರಣದಿಂದ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಸ್ಥಗಿತಗೊಳಿಸಿರುವುದು ವಿಪರ್ಯಾಸ ಎಂದು ಬೇಸರ ವ್ಯಕ್ತಪಡಿಸಿದರು ವಿ ವೈ ಅವರ ಆದೇಶ ಮೇರೆಗೆ ಇಡೀ ರಾಜ್ಯಾದ್ಯಂತ ಜಿಲ್ಲೆಯಾದ್ಯಂತ ತಾಲೂಕಾದ್ಯಂತ ಎಲ್ಲ ಸರ್ಕಾರಿ ಆಸ್ಪತ್ರೆ ಆಸ್ಪತ್ರೆ ಮುಂದೆ ಇರ್ತಕ್ಕಂಥ ಜನೌದಿ ಕೇಂದ್ರವನ್ನು ಇವತ್ತು ಮುಚ್ಚಿದ್ದಾರೆ ಇದು ಜನೌದ್ಯೋಗಿ ಕ್ಷೇತ್ರವನ್ನು ತೆಗೆಯೋ ಉದ್ದೇಶ ಏನಂತಂದರೆ ಹೆಚ್ಚಿನ ದಲಿತರು ಬಡವರು ಸಾಮಾನ್ಯ ಜನರು ಇದರಿಂದ ಅದರಿಂದ ಔಷಧಿ ತಗೊಂಡು ಅದನ್ನು ಮಾಡ್ತಾ ಮಾಡ್ತಾಯಿದ್ರು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದನ್ನು ಸಹಿಸ್ತಾರ ಮೋದಿ ಮೇಲೆ ಆರೋಪ ಮಾಡಿ ಅವರು ಯೋಜನೆ ಮಾಡಬೇಕು ಅಂತ ಒಂದು ಫ್ರೀ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನಿಜ ಫ್ರೀ ಕೊಡೋದು ಎಲ್ಲರಿಗೂ ಸಂತೋಷ ಒಡ್ಲಿ ಅದು ಎರಡೂ ಮಾತಿಲ್ಲ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಅಂತ ಹೇಳ್ತಾರೆ ಫ್ರೀ ಅಂತಂದರೆ ಅವರು ಎರಡು ಮೂರು ಮಾತ್ರೆ ಮಾತ್ರ ಫ್ರೀ ಕೊಡ್ತಾರೆ ಇನ್ನೆಲ್ಲ ಆಚೆ ಬರ್ಕೊಡ್ತಾರೆ ಅಂದರೆ ಇವರು ರೋಗಿ ಮೇಲೆ ಚಲ್ಲಾಟ ಆತಾರೆ ಇದು ಸರಿಲ್ಲ ಅಂತಂದ್ಬಿಟ್ಟು ನಾವು ಇವತ್ತು ನಮ್ಮ ದೇವನಹಳ್ಳಿ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ತಾಲೂಕಿನ ವಿಜಯಪುರ ಆಸ್ಪತ್ರೆ ಮುಂದೆ ಇವತ್ತು ನಾವು ಪ್ರತಿಭಟನೆ ಅಲ್ಲ ಮೌನ ಉಗ್ರ ಹೋರಾಟವನ್ನು ನಾವು ಕಪ್ಪು ಕೊಟ್ಟು ಕಪ್ಪು ಕಪ್ಪು ಬಟ್ಟೆಯನ್ನು ಕಳಿಸಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಈ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸ್ತೇವೆ ಇದನ್ನು ಇದು ರಾಜಕಾರಣಿ ಇವತ್ತು ಫ್ರೀ ಅಂತ ಹೇಳಿ ಇವತ್ತು ಪುಸ್ತಕ ಇರ್ಬೋದು ಆಮೇಲೆ ಯಾವ್ದು ಕರೆಂಟ್ ಇರ್ಬೋದು ಆಮೇಲೆ ಇನ್ನೊಂದು ಬಾಕಿ ಎಲ್ಲ ಕೊಟ್ಟರೆ ಅದು ಯಾವುದು ಉದ್ಧಾರ ಆಗಿಲ್ಲ ಇವತ್ತು ರೋಗಿ ಮೇಲೆ ಇವತ್ತು ಪ್ರಯೋಗ ಮಾಡ್ತೀರಿ ಇದು ನಿಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ ಆ ಶಾಪ ತಡ್ತೇ ತಡ್ತದೆ ಅಂತ ಹೇಳಿ ಎರಡು ಮಾತ್ರ ಅವಕಾಶ ಮಾಡ್ಕೊಡ್ತಾ